ಇಲೆಕ್ಟ್ರಿಕ್ ಕಾರು ಉತ್ತಮವೋ ಅಥವಾ ಡೀಸೆಲ್ ಕಾರು ಉತ್ತಮವೋ, ಪೆಟ್ರೋಲ್ ಕಾರು ಉತ್ತಮವೋ, ಸಿ ಎನ್ ಜಿ ಕಾರು ಉತ್ತಮವೋ, ಎಲ್ ಪಿ ಜಿ ಕಾರು ಉತ್ತಮವೋ, ಯಾವ ಕಾರು ಬೆಸ್ಟ್? ಈ ರೀತಿಯ ಪ್ರಶ್ನೆಗಳು ಹಲವರಲ್ಲಿ ಮೂಡೋದು ಸಹಜ. ಈ ಹಿಂದಿನ ಹಲವು ವಿಡಿಯೋಗಳಲ್ಲಿ ಈ ರೀತಿಯ ಪ್ರಶ್ನೆಗಳನ್ನು ಕಮೆಂಟ್ ಮೂಲಕ ಕೇಳಿದ್ರಿ. ಇವತ್ತು ಆ ಎಲ್ಲ ವಿಚಾರಗಳನ್ನು ವಿಮರ್ಶೆ ಮಾಡಿಕೊಂಡು ಒಂದು ಉತ್ತರವನ್ನು ಕೊಡುವಂತಹ ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. Hi friends, welcome to unboxing Kannada. ಈ ಕಾರು ತಗೊಳ್ಳುವಾಗ, ಕಾರು ಅಂತ ಹೇಳುವಂಥದ್ದು ಎಲ್ರಿಗೂ ಒಂದು ಕನಸಿರುತ್ತೆ. ಕಾರು ತಗೋಬೇಕು, ಚೆನ್ನಾಗಿರುವ ಕಾರೇ ಬೇಕು ಅಂತ ಹೇಳುವಂಥದ್ದು. ಆದರೆ ಕಾರು ತಗೋಬೇಕಂತ ಹೇಳಿದ್ರೆ ಯಾವ ರೀತಿಯ ಕಾರನ್ನು ತಗೊಳ್ಳೋದು ಅಂತ ಹೇಳುವಂತಹ ಡೌಟ್ ಅಂತ ಹೇಳುವಂಥದ್ದು ಹಲವರಿಗೆ ಇದ್ದೇ ಇರುತ್ತೆ. ಅಂಥದ್ರಲ್ಲಿ ಕೆಲವರಂತೂ ತುಂಬಾ ಅನಲೈಸ್ ಮಾಡಿಕೊಂಡು ಬೇರೆ ಬೇರೆ ರಿವ್ಯೂಗಳನ್ನ ನೋಡಿಕೊಂಡು ಯಾವ ಗಾಡಿ ಬೆಟರ್ ಅಂತ ಹೇಳುವಂಥದ್ದನ್ನ ಅವರೇ ಕಂಡುಕೊಡ್ತಾರೆ. ಇನ್ನು ಕೆಲವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ತಮ್ಮ ಪರಿಚಯದವರಲ್ಲಿ ಕೇಳ್ಕೊಂಡು, ಇಲ್ಲಾಂದ್ರೆ ಫ್ಯಾಮಿಲಿ ಫ್ರೆಂಡ್ಸ್ ಅಲ್ಲಿ ಕೇಳ್ಕೊಂಡು, ಇಲ್ಲಾಂದ್ರೆ ಎಲ್ಲಾದ್ರೂ ಕನ್ಸಲ್ಟೇಷನ್ ಏನಿರುತ್ತೆ ಅವರ ಹತ್ರ ಹೋಗಿ ಕೇಳ್ಕೊಂಡು ಯಾವ ಗಾಡಿ ಬೆಟರ್ ಅಂತ ಹೇಳುವಂಥವ್ರು ಇನ್ನೂ ಕೂಡ ಇದ್ದಾರೆ ನಮ್ಮ ಮಧ್ಯೆ. ಅಂತಹವರಿಗೆ ನಾನು ಹೇಳುವಂಥದ್ದು ಇಷ್ಟೇ, ಸಣ್ಣ ಮಟ್ಟಿನ ಗಾಡಿ ತಗೊಳ್ಳೋದಿದ್ರು ಕೂಡ ಯಾವ ರೀತಿಯ ಗಾಡಿನ ತಗೋಬೇಕು ಅಂತ ಹೇಳುವಂತಹ ವಿಚಾರದಲ್ಲಿ ನಾವು ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ರೆ ನಮಗೆ ಆ ಒಂದು ಗೊಂದಲ ನಿವಾರಣೆ ಆಗುತ್ತೆ. ಎಲ್ಲ ವಿಚಾರಗಳನ್ನ ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳುವಂಥ ವಿಚಾರವನ್ನು ನೆನಪಿಸ್ತಾ, ನಾನು ಈ ಹಿಂದಿನ ಒಂದು ವಿಡಿಯೋನ ಹಾಕಿದ್ದೆ. ಅಂದ್ರೆ ಅದರಲ್ಲಿ ಒಂದು ಯಾವ ಕಾರು ಬೆಟರ್ ಅಂತ ಹೇಳುವಂಥದ್ದು, ಅಂದ್ರೆ L P G car, L P G ವಿಚಾರನ ಬಿಟ್ಟಿದೆ. ಅದರಲ್ಲಿ ಸಿ ಎನ್ ಜಿ ಕಾರು ಬೆಟರೋ ಅಥವಾ ಪೆಟ್ರೋಲ್ ವೆಹಿಕಲ್ ಬೆಟರೋ ಅಥವಾ ಡೀಸೆಲ್ ವೆಹಿಕಲ್ ಬೆಟರ್ ಅಂತ ಹೇಳುವಂಥದ್ದು. ಅದರಲ್ಲಿ ಒಂದಿಬ್ಬರು ಕಮೆಂಟ್ ಮಾಡಿದ್ರು ಎಲ್ ಪಿ ಜಿನ ಸೇರಿಸ್ಕೋಬೇಕಿತ್ತು. ಇನ್ಯಾರೋ ಕಮೆಂಟ್ ಮಾಡಿದ್ರು ಎಲೆಕ್ಟ್ರಿಕ್ ವೆಹಿಕಲ್ನ ಕೂಡ ಸೇರಿಸ್ಕೋಬೇಕಿತ್ತು ಅಂತ ಹೇಳುವಂಥ ವಿಚಾರದಲ್ಲಿ. ನಾನು ಸುಮಾರು ಒಂದು ಐದಾರು ತಿಂಗಳ ಹಿಂದೆ ಒಂದು ಎಲೆಕ್ಟ್ರಿಕ್ ವೆಹಿಕಲ್ನ ಬಗ್ಗೆ ಕೂಡ ಒಂದು ರಿವ್ಯೂ ಮಾಡಿದ್ದೆ. ಟಾಟಾ ನೆಕ್ಸಾನ್ ಇದ್ದು ಚೆನ್ನಾಗಿರೋ ಗಾಡಿ. ಟಾಟಾದವರು ಅಂತ ಹೇಳ್ಬೇಕಂದ್ರೆ ಅದರಲ್ಲಿ ತಿರುಗಿ ನೋಡುವಂತಹ ಅವಶ್ಯಕತೆನೇ ಬರೋದಿಲ್ಲ, ಯಾಕಂದ್ರೆ ಅಷ್ಟು ಪರ್ಫೆಕ್ಟ್ ಆಗಿರುತ್ತೆ. ಟಾಟಾದವರ ಗಾಡಿ ಅಂತ ಹೇಳಿದ್ರೆ ಅಷ್ಟೊಂದು ಪರ್ಫೆಕ್ಟ್ ಆಗಿರುತ್ತೆ. ಆದ ಕಾರಣ ಸೇಫ್ಟಿ ವಿಚಾರ ಆಗಿರ್ಬೋದು, ಎಲ್ಲ ವಿಚಾರದಲ್ಲಿ ಅವರಿಗೇನೋ ಗಾಡಿ ತಗೊಂಡ್ರು. ಅವ್ರು ನನ್ನ ಫ್ರೆಂಡ್, ಅವರು ಅಂದರೆ ಕನ್ಸ್ಟ್ರಕ್ಷನ್ ವರ್ಕ್ ಮಾಡ್ತಾ ಇರುವಂಥ ಒಬ್ಬರು ಕಾಂಟ್ರಾಕ್ಟರ್ ಅವರು. ಅವರು ಒಂದಿನ ಊಟಿಗೆ ಹೋಗಬೇಕಿತ್ತು. ಅವರು ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಊಟಿಗೆ ಹೋಗ್ಬೇಕಂತ ಹೇಳಿದ್ರೆ ಅರ್ಧ ದಾರಿಯಲ್ಲಿ ಮೈಸೂರು ಕಲ್ದು ಆ ಕಡೆ ಹೋಗ್ಬೇಕಂತ ಹೇಳಿದ್ರೆ ಯಾವುದೊಂದು ಘಾಟಲ್ಲಿ ಅವರಿಗೆ ಬ್ಯಾಟ್ರಿ ಖಾಲಿ ಹೋಯಿತು. ಏನು ಮಾಡೋದು, ತುಂಬ ಒದ್ದಾಡಿ ಒದ್ದಾಡಿ ಆನಂತರ ಪಿಕಪ್ಪಲ್ಲಿ ಎಳ್ಕೊಂಡು ಬಂದು, ಅಂದರೆ ಮತ್ತೆ ಒಂದು ಎಲೆಕ್ಟ್ರಿಕಲ್ಲಿ ಒಂದು ಬೆನಿಫಿಟ್ ಅಂತ ಹೇಳಿದ್ರೆ ನಾವು ಯಾವಾಗ ಡೌನ್ ಇಳಿತೀವೋ ಬ್ರೇಕ್ ಅಪ್ಲೈ ಮಾಡ್ಕೊಂಡ್ರೆ, ಡೌನ್ ಅಂತಲ್ಲ ಬ್ರೇಕ್ ಅಪ್ಲೈ ಮಾಡ್ಕೊಂಡ್ರೆ ರೀಚಾರ್ಜ್ ಆಗುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿನ ಚಾರ್ಜ್ ಆಗುತ್ತೆ, ಬ್ಯಾಟ್ರಿ ಚಾರ್ಜ್ ಆಗುವಂಥದ್ದು. ಆ ಒಂದು ಇದನ್ನು ಇಟ್ಕೊಂಡು ಹೇಗೋ ಕಷ್ಟಪಟ್ಟು ಊಟಿಗೆ ತಲುಪಿದ್ರು. ಅದನ್ನು ಅವರು ಗಾಡಿ ತಗೊಳ್ಳೋದಕ್ಕಿಂತ ಮೊದಲು ನೀವು ಇದನ್ನು ಎಲೆಕ್ಟ್ರಿಕ್ ಗಾಡಿ ತಗೋಬೇಕಂತ ಹೇಳಿದ್ರೆ ಈ ರೀತಿಯ ಒಂದು ಇದನ್ನ ನೋಡಿ ಅಂತ ಹೇಳುವಂಥ ವಿಚಾರವನ್ನು ಅವರು ನನಗೆ ನನ್ನ ಈ ಹಿಂದಿನ ಒಂದು ಸಂದರ್ಶನದಲ್ಲಿ ಅವರು ಹೇಳಿದರು. ನಾನು ಹೇಳುವಂಥದ್ದು ಇಷ್ಟೇ, ಎಲೆಕ್ಟ್ರಿಕ್ ಕಾರು ಲಾಭ ಇಲ್ವಾ ಅಂತ ಹೇಳುವಂಥದ್ದು. ಎಲೆಕ್ಟ್ರಿಕ್ ಕಾರ್ ತುಂಬಾ ಅಂದ್ರೆ ತುಂಬಾ ಲಾಭ ಇದೆ. ಬಟ್ ನಾನು ಹೇಳುವಂಥ ನನ್ನ ನಾನು ಬೇರೆ ಬೇರೆ ವೆಹಿಕಲ್ನ ಬಗ್ಗೆ ರಿವ್ಯೂ ಮಾಡಿಕೊಂಡು, ಬೇರೆ ಬೇರೆ ವೆಹಿಕಲ್ನ ಬಗ್ಗೆ ತಿಳ್ಕೊಂಡು, ಬೇರೆ ಬೇರೆ ವೆಹಿಕಲ್ನ ಡ್ರೈವ್ ಮಾಡ್ಕೊಂಡೆಲ್ಲ ನೋಡೋದಿದ್ರೆ ನನಗೆ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಇಷ್ಟ ಆಗಿರೋದಂತ ಹೇಳಿದ್ರೆ ಒಂಥರ ಅದರ ಡ್ರೈವ್ ಫೀಲು, ಏನೋ ಒಂಥರ ಖುಷಿ. ಅಂದ್ರೆ ಆ ಸೌಂಡು ಇಲ್ಲ ಏನಿಲ್ಲ, ಅಷ್ಟೊಂದು ಸಾಫ್ಟಾಗಿ ಹೋಗುವಂತಹ ಒಂದು ಖುಷಿ ಇದೆಯಲ್ಲ, ಅದನ್ನ ಹೇಗೆ ವರ್ಣಿಸೋದು ಅಂತಾನೆ ಇಲ್ಲಿ ಅರ್ಥ ಆಗೋದಿಲ್ಲ. ಅಷ್ಟೊಂದು ಖುಷಿ ಆಗುತ್ತೆ ಡ್ರೈವ್ ಮಾಡೋದು. ಸ್ಪೋರ್ಟ್ಸ್ ಮೋಡ್ ಅಂತೂ ಹಾಕಿದ್ರೆ ಮತ್ತೆ ಹೇಳೋದೇ ಬೇಡ, ಅಷ್ಟೊಂದು ಪವರ್ಫುಲ್ ಆಗಿ ಒಂಥರ ಕುದುರೆ ಹೊಡೆದ ಹಾಗೆ ಅಷ್ಟೊಂದು ಪವರ್ಫುಲ್ ಆಗಿ ಪಿಕಪ್ ಸಿಗುವಂಥದ್ದು ಏನೋ, ಅದು ಹೋಗುವಂಥ ಶೈಲಿ ಏನೋ. ಈಗ ಎಲೆಕ್ಟ್ರಿಕ್ ಮಾರ್ಕೆಟಲ್ಲಿ ಬೇರೆ ಬೇರೆ ಕಂಪನಿಗಳಿವೆ. ಅದರಲ್ಲಿ ಟೆಸ್ಲಾ ಸ್ವಲ್ಪ ಜನರನ್ನ ಇದು ರೀಚ್ ಆಗಿರುವಂತಹ ವೆಹಿಕಲ್, ಅಂದರೆ ನಮ್ಮ ಇಂಡಿಯಾದಲ್ಲಿ ಅಂತಲ್ಲ ವಿದೇಶದಲ್ಲಿ. ಆದರೆ ಹಾಗಂತ ಹೇಳ್ಕೊಂಡು ನಮ್ಮ ಇಂಡಿಯಾದಲ್ಲಿ ಇವಾಗ ಬಿ ವೈ ಡಿ ಅಂತ ಹೇಳುವಂಥ ಒಂದು ಚೈನೀಸ್ ಕಂಪನಿ ಬಂದು ಸಾಧಾರಣ ಎಲ್ಲ ಒಂದು ಎಲೆಕ್ಟ್ರಿಕ್ ವೆಹಿಕಲ್ನವರಿಗೂ ಕೂಡ ತುಂಬ ಅಂದರೆ ತುಂಬ ಹೊಡೆತ ಕೊಡ್ತಾ ಇದೆ. ಬಿ ವೈ ಡಿ ಅವರದ್ದು ರೀಸೆಂಟಾಗಿ ಒಂದು ಇದನ್ನು ಲಾಂಚ್ ಮಾ ಲಾಂಚ್ ಆಗಲಿಲ್ಲ, ಲಾಂಚ್ ಆಗ್ತಾ ಇದೆ ಇವಾಗ, ಮುಂದಿನ ಕೆಲವು ದಿನಗಳಲ್ಲಿ ಲಾಂಚ್ ಆಗಲಿಕ್ಕಿದೆ. ಒಂದು ಸಾವಿರ ಕಿಲೋಮೀಟ್ರು ಒಂದು ಸಲ ಚಾರ್ಜ್ ಮಾಡಿದರೆ ಒಂದು ಸಾವಿರ ಕಿಲೋಮೀಟರ್ ರೇಂಜ್ ಹೋಗುವಂತಹ ಒಂದು ಬಿ ವೈ ಡಿ ಅವರದ್ದು ಒಂದು ಕಾರು, ಎಲೆಕ್ಟ್ರಿಕ್ ಕಾರು ಹೇಗಿರ್ಬೋದಲ್ಲ, ಅದರ ಒಂದು ಪರ್ಫಾರ್ಮೆನ್ಸ್ ಹೇಗಿರ್ಬೋದು, ಅದರ ಒಂದು ರೇಂಜ್ ಹೇಗಿರ್ಬೋದು. ಒಂದು ಸಾವಿರ ಕಿಲೋಮೀಟರ್ ಅಂತ ಹೇಳಿದ್ರೆ ನಮಗೆ ಇಲ್ಲಿಂದ ಬೆಂಗಳೂರಿಗೆ ಆರಾಮವಾಗಿ ಹೋಗಿ ಬರ್ಬೋದು. ನಾನು ಎಲೆಕ್ಟ್ರಿಕ್ ಕಾರ್ ತಗೊಳ್ಳುವ ನನ್ನ ಫ್ರೆಂಡ್ಸಲ್ಲೆಲ್ಲ ಇಷ್ಟೇ ಹೇಳ್ತಾ ಇದ್ದಿದ್ದು, ನಿಮ್ಗೇನು ಹುಚ್ಚಿದೆಯಾ, ಯಾಕಾಗಿ ಎಲೆಕ್ಟ್ರಿಕ್ ಕಾರ್ ತಗೋತೀರಿ, ಎಲೆಕ್ಟ್ರಿಕ್ ಕಾರ್ಗೆ ನೀವು ಅಷ್ಟು ಇನ್ವೆಸ್ಟ್ ಮಾಡಿಕೊಂಡು, ಅಂದರೆ ಟಾಟಾ ನೆಕ್ಸಾನಿಗೆ ಸುಮಾರು ಒಂದು ಹದಿನೈದು ಲಕ್ಷ ರೂಪಾಯಿ ರೇಂಜಲ್ಲಿ ನಾವು ದುಡ್ಡು ಕೊಟ್ಟು ಆ ಅದರಲ್ಲಿ ಒಂದು ಮುನ್ನೂರು ಕಿಲೋಮೀಟರ್ ಓಡಿಸೋದಿದ್ರೆ ಯಾಕೆ ಬೇಕು ಅಂತ ಹೇಳುವಂಥ ಪ್ರಶ್ನೆ ನನ್ನದಾಗಿತ್ತು. ಆ ನನ್ನ ಒಂದಿಬ್ಬರು ಸ್ನೇಹಿತರು ಅದನ್ನ ಚರ್ಚೆ ಕೂಡ ಮಾಡಿದ್ರು, ಅದು ಹಾಗೆ ಅಲ್ಲ, ಅದರಲ್ಲಿ ಇಷ್ಟು ಲಾಭ ಇದೆ, ಇಷ್ಟು ಉಳಿತಾಯ ಆಗುತ್ತೆ ಅಂತ. ನಾನು ಕೇಳುವಂಥದ್ದು ಅದಲ್ಲ, ನನ್ನ ಪ್ರಶ್ನೆ ಅಂತ ಹೇಳುವಂಥದ್ದು, ನಾವು ಹದಿನೈದು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡೋದು ಆ ಟಾಟಾ ನೆಕ್ಸಾನ್ ಎಲೆಕ್ಟ್ರಿಕ್ಗೆ ಇನ್ವೆಸ್ಟ್ ಮಾಡೋ ದುಡ್ಡನ್ನು ಪೆಟ್ರೋಲ್ ಪ್ಲಸ್ ಇಲ್ಲಾಂದ್ರೆ ಸಿ ಎನ್ ಜಿ ಈ ರೀತಿಯ ವೆಹಿಕಲ್ಗೆ ಇನ್ವೆಸ್ಟ್ ಮಾಡಿದರೆ ನಮಗೆ ಅದರಲ್ಲಿ ಬರುವಂತಹ ಇಂಟ್ರೆಸ್ಟ್ ದುಡ್ಡನ್ನೇ, ಯಾಕಂದರೆ ಒಂದು ಲಕ್ಷ ರೂಪಾಯಿ ನಾವು ಎಕ್ಸ್ಟ್ರಾ ಲೋನ್ ತಗೊಂಡ್ರು ನಮಗೆ ಒಂದು ವರ್ಷಕ್ಕೆ ಸುಮಾರು ಹನ್ನೆರಡು ಸಾವಿರ ರೂಪಾಯಿಯಷ್ಟು ಇಂಟ್ರೆಸ್ಟ್ ಹೋಗುತ್ತೆ ಒಂದು ವರ್ಷಕ್ಕೆ. ಆ ದುಡ್ಡು ಇವಾಗ ಒಂದು ಮೂರ್ನಾಲ್ಕು ಲಕ್ಷ ರೂಪಾಯಿ ಜಾಸ್ತಿ ನಾವು ದುಡ್ಡು ಕೊಟ್ಟು ಎಲೆಕ್ಟ್ರಿಕ್ ವೆಹಿಕಲ್ನ ಲೋನ್ ಮಾಡಿ ಎಕ್ಸ್ಟ್ರಾ ತಗೊಂಡು ಎಕ್ಸ್ಟ್ರಾ ಲೋನ್ ಮಾಡಿ ತಗೊಳ್ಳೋದಕ್ಕಿಂತ ನಮಗೆ ಆ ದುಡ್ಡನ್ನು ಕ್ಯಾಲ್ಕುಲೇಷನ್ ಮಾಡಿಕೊಂಡು C N G plus petrol ಇರುವಂತಹ ವೆಹಿಕಲನ್ನು ತಗೊಂಡ್ರೆ ಎಲ್ಲಿ ಕೂಡ ಚಾರ್ಜಿಗೆ ವೇಟ್ ಮಾಡುವಂತಹ ಅವಶ್ಯಕತೆ ಬರೋದಿಲ್ಲ. ಅದರ ಇಂಟ್ರೆಸ್ಟಲ್ಲಿ ಬರುವಂತಹ, ನಾವು ಇಂಟ್ರೆಸ್ಟ್ ಕಟ್ಟುವಂತಹ ಆ ದುಡ್ಡಲ್ಲಿ ನಾವು ಪೆಟ್ರೋಲ್ ಇಲ್ಲಾಂದ್ರೆ ಏನಾದರೂ ಫ್ಯೂಯಲ್ ಹಾಕೊಂಡು ಓಡಿಸ್ಬೋದಲ್ಲ ಅಂತ ನನ್ನ ಕ್ಯಾಲ್ಕುಲೇಷನ್ ಅದು. ಬಟ್ ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ಕ್ಯಾಲ್ಕುಲೇಷನ್ ಇರುತ್ತೆ. ನನಗೆ ಎಲೆಕ್ಟ್ರಿಕ್ ವೆಹಿಕಲ್ನ ರೇಂಜ್ ವಿಚಾರದಲ್ಲಿ ನನಗಿರುವಂತಹ ಗೊಂದಲ, ನನಗಿರುವಂತಹ ಪ್ರಶ್ನೆ ಅಂತ ಹೇಳಿದ್ರೆ ಸಣ್ಣ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ಊರಿಂದ ಬೆಂಗಳೂರಿಗೆ ಸುಮಾರು ಒಂದು ಮುನ್ನೂರು ಕಿಲೋಮೀಟರ್ ಅಂತಾನೆ ಅನ್ಕೊಳ್ಳಿ.
ಎಲೆಕ್ಟ್ರಿಕ್ ವೆಹಿಕಲಲ್ಲಿ ನಮಗೆ ಏನು ಬ್ಯಾಟ್ರಿ ಬ್ಯಾಕಪ್ ಸಿಗುವಂಥದ್ದು ಒಂದು ಅವರೇಜಲ್ಲಿ ಸಿಗುವಂಥದ್ದು ಒಂದು ಇನ್ನೂರ ಐವತ್ತರಿಂದ ಮುನ್ನೂರು ಕಿಲೋಮೀಟರ್ ಅಂತಾನೆ ಅನ್ಕೊಳ್ಳೋಣ. ಎಲ್ಲಾದರೂ ಟ್ರಾಫಿಕ್ ಅದು ಇದು ಅಂತ ಹೇಳ್ಕೊಂಡು ಮುನ್ನೂರ ಹದಿನೈದು ಕಿಲೋಮೀಟರ್ ಎಲ್ಲ ಹೇಳ್ತಾರೆ, ಆದರೆ ಮುನ್ನೂರು ಕಿಲೋಮೀಟರ್ ಎವರೇಜ್ ಹಿಡ್ಕೊಳ್ಳೋಣ. ನಾವೇನೋ ಹೋಗ್ತಾ ಇರ್ತೀವಿ, ಹೋಗಿ ಬೆಂಗಳೂರು ತಲುಪ್ತಾ ಇರ್ಬೇಕಂತ ಹೇಳಿದ್ರೆ ಹೋಗುವಾಗ ನಮಗೇನು ಟೆನ್ಷನ್ ಇರೋದಿಲ್ಲ. ಹೇಗಂದ್ರೆ ನಮ್ಮ ಮನೆಯಲ್ಲೇ ಎಲ್ಲಾದರೂ ಚಾರ್ಜ್ ಮಾಡ್ಕೊಂಡು ಹೋಗಿರ್ತೀವಿ, ತುಂಬ ಕಡಿಮೆ ಕಾಸ್ಟಲ್ಲೇ ಬೆಂಗಳೂರು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಹೋಗಿ ಬೆಂಗಳೂರು ತಲುಪಿದಾಗ ಯಾರಾದರೂ ನಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಒಂದು ತೀರಿ ಹೋದ್ರು, ಡೆತ್ ಆದ್ರು ಅಂತ ಯಾರಾದರೂ ಒಂದು ಎಮರ್ಜೆನ್ಸಿ ಕಾಲ್ ಬಂತು ಅಂತ ಹೇಳಿದ್ರೆ ಏನು ಮಾಡೋಣ? ಕಾರಣ ಅಲ್ಲಿ ಚಾರ್ಜಿಗೆ ಇಡೋದಾ ಅಥವಾ ಕಾರಣ ಅಲ್ಲಿ ಬಿಟ್ಟು ಬಸ್ಸಿಗೆ ಹತ್ತೋದಾ ಅಥವಾ ಕ್ಯಾಬ್ ಮಾಡ್ಕೊಂಡು ಬರೋದಾ? ಈ ಒಂದು ಪ್ರಶ್ನೆ ನನ್ನನ್ನು ಯಾವತ್ತೂ ಕಾಡ್ತಾ ಇರುವಂಥದ್ದು ಎಲೆಕ್ಟ್ರಿಕ್ ವಿಚಾರದಲ್ಲಿ. ಉಳಿದ ವಿಚಾರಕ್ಕೆ ಹೇಳಿದ್ರೆ ಎಲೆಕ್ಟ್ರಿಕ್ ಬೆಸ್ಟ್ ಅಂತಾನೆ ಹೇಳ್ಬೋದು. ಅಂದ್ರೆ ಮತ್ತೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನಾವು ಎಷ್ಟೇ ಇನ್ವೆಸ್ಟ್ ಮಾಡಿದ್ರು ಸ್ವಲ್ಪ ಒಂದು ಆರೇಳು ವರ್ಷ ಎಂಟು ವರ್ಷನೋ ವ್ಯಾರಂಟಿ ಬರುತ್ತೆ. ಆ ವ್ಯಾರಂಟಿ ಪೀರಿಯಡ್ ಮುಗಿದ್ಮೇಲೆ ಏನು ಮಾಡೋಣ ಅಂತ ಹೇಳುವಂಥ ವಿಚಾರ. ಬ್ಯಾಟ್ರಿ ಹಾಕ್ಬೇಕು ಅಂತ ಹೇಳಿದ್ರೆ ಮತ್ತೆ ವೆಹಿಕಲ್ನ ಅರ್ಧ ರೇಟ್ ಕೊಡಬೇಕು, ಅದು ಲಾಸ್ ಅಲ್ವಾ ಅಂತ ಹೇಳೋ ವಿಚಾರ. ಇದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡಿದ್ರೆ ನನಗಂತೂ ಎಲೆಕ್ಟ್ರಿಕ್ ವೆಹಿಕಲ್ ಇಷ್ಟನೇ ಅಲ್ಲ. ನಿಮ್ಗೆ ಏನಾದರೂ ಇಷ್ಟ ಆಗುತ್ತಾ ಅಂತ ನಂಗೆ ಗೊತ್ತಿಲ್ಲ. ಇಷ್ಟ ಆದವರು ಯಾವ ಉದ್ದೇಶಕ್ಕಾಗಿ ನಿಮ್ಗೆ ಇಷ್ಟ ಅಂತ ಹೇಳೋದನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಬಟ್ ಇವಾಗ ರೀಸೆಂಟ್ ಆಗಿ ಮಹೀಂದ್ರದವ್ರದ್ದು ಒಂದೆರಡು ಕಾರ್ ಬಂತು, ರೀಸೆಂಟ್ ಆಗಿ ಲಾಂಚ್ ಆಗಿರುವಂಥದ್ದು. ಅದರ ಒಂದು ಸ್ಟೈಲಿಶ್ ಅಂತ ಹೇಳಿದ್ರೆ ನಿಮಗೆ ಅದು ಅನ್ಲಿಮಿಟೆಡ್ ವ್ಯಾರಂಟಿ ಬ್ಯಾಟ್ರಿಗೆ, ಅದನ್ನು ತಗೋಬಹುದು. ಮೂವತ್ತು ನಲವತ್ತು ಲಕ್ಷ ರೂಪಾಯಿ ಕೊಟ್ಟು ಅದನ್ನು ತಗೋಬಹುದು. ಅಷ್ಟು ಇನ್ವೆಸ್ಟ್ ಮಾಡಿ ತಗೊಳ್ಳೋದಿದ್ರೆ ಆರಾಮಾಗಿ ತಗೋಬಹುದು. ಆದರೆ ರೇಂಜ್ ಕಂಪೇರ್ ಮಾಡಿದರೆ ಅದು ಸಾಕಾಗ್ಲಿಕ್ಕಿಲ್ಲ. ನನ್ನ ಲೆಕ್ಕದಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ ಅಂತ ಹೇಳುವಂಥದ್ದು ಒಂದು ಒಂದು ಸಾವಿರ ಕಿಲೋಮೀಟರ್ ಆದ್ರೆ, ಇವಾಗ ಏನು ಬಿ ವೈ ಡಿ ಅವ್ರದ್ದು ಬರ್ತಾ ಇದೆ, ಅಷ್ಟು ಒಂದು ಸಾವಿರ ಕಿಲೋಮೀಟರ್ ಎಲ್ಲ ಬಂದರೆ ಆರಾಮಾಗಿ ತಗೋಬಹುದು, ಟೆನ್ಷನ್ ಫ್ರೀಯಾಗಿ ಓಡಿಸ್ಬೋದು ಅಂತ ಹೇಳುವಂಥ ವಿಚಾರ. ಇಲ್ಲಾಂದರೆ ಎಲೆಕ್ಟ್ರಿಕ್ ವೆಹಿಕಲ್ ಅಂತ ಹೇಳುವಂಥದ್ದು ನಮ್ಮ ಭಾರತದಲ್ಲಿ ನಾವೇನೋ ದುಡ್ಡು ಉಳಿತಾಯ ಮಾಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಹೇಳಿದ್ರು ಚಾನ್ಸಸ್ಸೇ ಇಲ್ಲ. ತುಂಬ ಅಂದರೆ ತುಂಬ ನಷ್ಟ ಅದು. ಮತ್ತು ಎಲೆಕ್ಟ್ರಿಕ್ ವೆಹಿಕಲ್ ಆಗ್ಬೋದು ಯಾರಿಗಂತ ಹೇಳಿದ್ರೆ ಸ್ಕೂಟಿ, ದ್ವಿಚಕ್ರ ವಾಹನದಲ್ಲಿ ನಮಗೆ ದಿನಕ್ಕೆ ಒಂದು ಐವತ್ತರಿಂದ ಅರವತ್ತು ಕಿಲೋಮೀಟರ್ ಓಡುವವರಿಗೆ, ಡೈಲಿ ಓಡುವವರಿಗೆ, ಪಿಗ್ಮಿ ಕಲೆಕ್ಟರ್ ಮಾಡುವವರಿಗಾಗಿರ್ಬೋದು, ಡೆಲಿವರಿ ಕೊಡುವಂಥವ್ರಿಗಾಗಿರ್ಬೋದು, ಇಲ್ಲಾಂದ್ರೆ ಆಫೀಸಿಗೆ ಹೋಗುವಂಥವ್ರಿಗಾಗಿರ್ಬೋದು, ಈ ರೀತಿಯ ಡೈಲಿ ಯೂಸ್ ಮಾಡುವಂಥವರಿಗೆ ಎಲೆಕ್ಟ್ರಿಕ್ ಸ್ಕೂಟಿ ಓಕೆ. ಅದು ಅದು ಬಿಟ್ಟು ನಾವು ಯಾವಾಗಾದ್ರೂ ಒಂದ್ಸಲ ಪೇಟೆಗೆ ಹೋಗ್ತೀವಿ, ಒಂದು ಸ್ಕೂಟಿ ಆಗಬೇಕಿತ್ತು, ಅದಕ್ಕಾಗಿ ಎಲೆಕ್ಟ್ರಿಕ್ ತಗೊಂಡಂತ ಹೇಳುವಂಥವ್ರು ಅಗತ್ಯನೇ ಇಲ್ಲ ಅಂತ ನನ್ನ ಅನಿಸಿಕೆ. ಮತ್ತು ನಿಮ್ಮ ಅನಿಸಿಕೆ ಏನಂತ ನನಗೆ ಗೊತ್ತಿಲ್ಲ. ನಾನು ಟೋಟಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ನಮಗೆ ಒಂದು ಒಂದು ಸಾಮಾನ್ಯದವನಿಗೆ ನಾನು ಬೇರೆ ಬೇರೆ ವೆಹಿಕಲ್ನ ಯೂಸ್ ಮಾಡಿದ ಮೇಲೆ ನಾನು ಹೇಳೋವಂಥದ್ದು ಮೇಂಟೆನೆನ್ಸ್ ಕಾಸ್ಟಿಂದ ಹಿಡಿದು ನಮಗೆ ಮೈಲೇಜ್ ಕಾಸ್ಟಿಂದ ಹಿಡಿದು ಎಲ್ಲ ಲೆಕ್ಕಾಚಾರ ಹಾಕಿದ್ರು ನಮಗೆ ಒಂಥರ ಸಿ ಎನ್ ಜಿನೇ ಬೆಟರ್ ಆಪ್ಷನ್, ನನ್ನ ಆಪ್ಷನ್ ಇದು. ಯಾಕಂದರೆ ನಾನು ಕೂಡ ಇವಾಗ ಸಿ ಎನ್ ಜಿನೇ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಕೆಲವರು ಹೇಳ್ಬೋದು, ನೀನೇನೋ ಸಿ ಎನ್ ಜಿ ಯೂಸ್ ಮಾಡ್ತಾ ಇದೆಯಾ, ಅದಕ್ಕಾಗಿ ನೀನು ಸಿ ಎನ್ ಜಿನೇ ಬೆಟರ್ ಅಂತ ಹೇಳ್ತೀಯ ಅಂತ. ಇಲ್ಲ, ನಾನು ಡೀಸೆಲನ್ನು ಯೂಸ್ ಮಾಡಿದ್ದೀನಿ. ಡ್ರೈವ್ ಫ್ಯೂಲ್ ಬೇಕಂತ ಹೇಳಿದ್ರೆ ಎಲೆಕ್ಟ್ರಿಕ್ಕು, ಆನಂತರ ಅದು ಬಿಟ್ಟರೆ ಒಂಥರ ಪವರ್ಫುಲ್ ಆಗಿ ಹೋಗ್ಬೇಕು ಅಂತ ಹೇಳ್ಕೊಂಡ್ರೆ ಡೀಸೆಲ್ ವೆಹಿಕಲ್ ಆಗಬೇಕು. ಆನಂತರ ಇರುವಂಥದ್ದು ಸಿ ಎನ್ ಜಿ ಅಂತ ಹೇಳುವಂಥ ನನ್ನದು ಲಾಸ್ಟ್ ಆಪ್ಷನ್ ಅಲ್ಲ. ಲಾಸ್ಟ್ ಆಪ್ಷನ್ ಅಂತ ಹೇಳುವಂಥದ್ದು ನಿಮಗೆ L P G. L P G compare ಮಾಡಬೇಕಂದ್ರೆ ಸಿ ಎನ್ ಜಿ ಮತ್ತು ಎಲ್ ಪಿ ಜಿ ಕಂಪೇರ್ ಮಾಡ್ಬೇಕಂದ್ರೆ ಎಲ್ ಪಿ ಜಿ ಒಂಥರ ಡೇಂಜರಸ್ ಕೂಡ. ಮೈಲೇಜ್ ಕಂಪೇರ್ ಮಾಡ್ಬೇಕಂದ್ರೆ ಪೆಟ್ರೋಲ್ನ ಪೆಟ್ರೋಲ್ಗಿಂತ ಒಂದೆರಡು ಕಡಿಮೆನೇ ಸಿಗೋದು. ಅದೆಲ್ಲ ಲೆಕ್ಕಾಚಾರ ಹಾಕ್ಬೇಕಾದ್ರೆ ಸಿ ಎನ್ ಜಿನೇ ಯಾವತ್ತಿದ್ರು ಬೆಟರ್ ಅಂತ ಹೇಳುವಂಥ ನನ್ನ ಆಪ್ಷನ್. ನನಗೇನೋ ಸಿ ಎನ್ ಜಿ ಬೆಟರ್ ಅಂತ ಅನಿಸಿತು. ಎಲೆಕ್ಟ್ರಿಕ್ ಒಂದು ಮನೆಯಲ್ಲಿ ಒಂದು ಸ್ಪೇರ್ ಕಾರ್ ಇದ್ರೆ ಎಲೆಕ್ಟ್ರಿಕ್ ತಗೋಬಹುದು. ಬ್ಲ್ಯಾಕ್ ಮನಿ ಇದ್ರೆ, ಇಲ್ಲಾಂದ್ರೆ ಎಕ್ಸ್ಟ್ರಾ ದುಡ್ಡಿದ್ರೆ, ಏನೋ ನಾವು ಸುಮ್ಮನೆ ಮನೆಯಲ್ಲಿ ಬ್ಯಾಂಕಲ್ಲಿ ಇಟ್ಟಿರ್ತೀವಿ ಅಂತ ದುಡ್ಡು ಏನಾದರೂ ಇದ್ರೆ, ಖರ್ಚಿಗೆ ಬೇಕಾದಷ್ಟಿದೆ, ಇನ್ಕಮ್ ಬೇಕಾದಷ್ಟಿದೆ ಅಂಥವರಿಗೆ ಎಲೆಕ್ಟ್ರಿಕ್ ಕಾರ್ ಒಂದು ಕ್ರೇಜ್ಗಾಗಿ ತಗೋಬಹುದು. ಅದು ಬಿಟ್ಟು ನನ್ನಲ್ಲಿ ಒಂದು ಎರಡೆರಡು ಕಾರ್ ಯೂಸ್ ಮಾಡೋರಿಗೆ, ನನ್ನಲ್ಲಿ ನಾನು ಡೈಲಿ ಯೂಸ್ ಮಾಡಲಿಕ್ಕೆ ಎಲೆಕ್ಟ್ರಿಕ್ ಕಾರ್ ತಗೊಂಡಿದ್ದೇನೆ ಅಂತ ಹೇಳುವಂಥ ಒಂದು ಹೆಚ್ಚಿನವರು ಆ ರೀತಿಯಲ್ಲಿ ಥಿಂಕ್ ಮಾಡೋರಿದ್ರೆ ಸ್ವಲ್ಪ ಇನ್ನೂ ಹೆಚ್ಚು ಥಿಂಕ್ ಮಾಡಿ. ಯಾಕಂದರೆ ನನಗೆ ಗೊತ್ತಿರುವಂಥ ನನ್ನ ಪರಿಚಯಸ್ಥರಲ್ಲಿ ಹಲವರು ಎಲೆಕ್ಟ್ರಿಕ್ ಕಾರ್ ತಗೊಂಡು ಸೇಲ್ ಮಾಡಿ ಆಯಿತು. ಯಾಕಂದರೆ ತಗೊಂಡು ರಿಟರ್ನ್ ಕೊಡಬೇಕಂದ್ರೆ ಅದಕ್ಕೆ ವ್ಯಾಲ್ಯೂ ಇರೋದಿಲ್ಲ ಎಲೆಕ್ಟ್ರಿಕ್ ಕಾರಿಗೆ, ಅದೊಂದು ದೊಡ್ಡ ನಷ್ಟ ಅಂತ ಹೇಳುವಂಥದ್ದು. ಅದನ್ನೆಲ್ಲ ಲೆಕ್ಕಾಚಾರ ಹಾಕ್ಕೊಂಡು ನಿಮಗೆ ಯಾವ ಗಾಡಿ ಇಷ್ಟ ಅಂತ ಹೇಳೋದನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.